ಸತ್ಯ, ಕನ್ನಡವೇ ಸತ್ಯ. ಎಲ್ರಿಗೂ ಕಾರ್ಯಕ್ರಮದಲ್ಲಿ ಭಾಗಿಯಾದಂತಹ ಇರ್ಲಿ, ಎಲ್ಲ ಕೂಡ ತಮಿಳಲ್ಲಿ ಒಂದು ಸಂಭಾಷಣೆ ಮಾಡುವಂತಹ ಒಂದು ನಿದರ್ಶನ ಇದೆ. ಹಾಗೆಯೇ ಕೇರಳ ಈ ರೀತಿ ಹೋದಾಗ ಮಲಯಾಳಂ ಈ ರೀತಿ. ನಮ್ಮ ನಮ್ಮ ರಾಜ್ಯದಲ್ಲಿ ನಾನೊಂದು ಮಾತು ಹೇಳ್ತೀನಿ, ಕೋಲಾರ ಕೋಲಾರ ಜಿಲ್ಲೆಯಾದ್ಯಂತ ಕೂಡ ಸ್ವಲ್ಪ ಒಂದು ತೆಲುಗು ಭಾಷೆ ಒಂದು ಪ್ರಭಾವ ಹೆಚ್ಚಿಗಿದೆ. ಯಾಕೆ ಅಂತಂದ್ರೆ ಸ್ವಲ್ಪ ನಾವು ಆಂಧ್ರದ ಗಡಿ ಭಾಗದಲ್ಲಿದ್ದೀವಿ. ಹಾಗೆಯೇ ಕೂಡ ಏನು ಸ್ವಾತಂತ್ರ್ಯ ಪೂರ್ವದಲ್ಲಿ ಆ, ಈ ಒಂದು ಕೋಲಾರ ಜಿಲ್ಲೆ ಕೂಡ ಆಂಧ್ರದ ಆಂಧ್ರ ಪ್ರದೇಶದ ಒಂದು ಅಧೀನದಲ್ಲಿತ್ತು ಅಂತಂದ್ಬಿಟ್ಟು ಎಲ್ಲ ಒಂದು ಇದಿದೆ. ಏನೇ ಇರಲಿ, ನಮ್ಮ ಎಲ್ಲ ಕೂಡ ನಮ್ಮ ಮುಖಂಡರಿಗೆ ನಾನೊಂದು ಕಿವಿ ಮಾತು ಹೇಳ್ತಾ ಇದ್ದೀನಿ.
ಏನು ನಮ್ಮ ಮುಬಾರಕ್ ಆಲಿಯಾಸ್ ಲವ್ ಗುರು ಅವರನ್ನ ತಾಲೂಕು ಪ್ರಧಾನ ಕಾರ್ಯದರ್ಶಿಯನ್ನಾಗಿ ಆಯ್ಕೆ ಮಾಡುತ್ತಾ ಈ ಒಂದು ಆದೇಶ ಪತ್ರವನ್ನ ನಮ್ಮ ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಮುಖಂಡರ ನೇತೃತ್ವದಲ್ಲಿ ಅವರನ್ನ ತಾಲೂಕು ಪ್ರಧಾನ ಕಾರ್ಯದರ್ಶಿಯನ್ನಾಗಿ ಆಯ್ಕೆ ಮಾಡ್ತಾ ಇದ್ದೀವಿ. ಅವರೂ ಸಹ ಯಾವುದೇ ರೀತಿಯ ಸಂಘಟನೆಗೆ, ಬಹುಜನ ಕನ್ನಡ ರಕ್ಷಣಾ ಸೇನೆಯ ಸಂಘಟನೆಗೆ ಧಕ್ಕೆ ಬಾರದಂಗೆ, ಕನ್ನಡ ಮನಸ್ಸುಗಳಿಗೆ ಯಾವುದೇ ರೀತಿಯ ನೋವುಂಟು ಮಾಡದಂಗೆ, ಕನ್ನಡವನ್ನ ಬೆಳೆಸ್ತಕ್ಕಂಥ, ಕನ್ನಡವನ್ನ ಉಳಿಸ್ತಕ್ಕಂಥ ನಮ್ಮ ನಾಡು ನುಡಿಗಾಗಿ ಶ್ರಮಿಸಬೇಕು ಅಂತೇಳಿ ಈ ಆದೇಶ ಪತ್ರವನ್ನ ಕೊಡೋದ್ರ ಮುಖಾಂತರ ಅವರನ್ನ ತಾಲೂಕು ಪ್ರಧಾನ ಕಾರ್ಯದರ್ಶಿಯನ್ನಾಗಿ ಆಯ್ಕೆ ಮಾಡಿಕೊಳ್ಳಲಾಗ್ತಾ ಇದೆ.
देखिए बारीक भैया फोटो मार रहा हूँ।
ನನಗೆ ಅವ ಕನ್ನಡವನ್ನ ಕಟ್ತೀರಾ ಅಂತೇಳಿ ನಂಬಿಕೆ ಇದೆ, ಆ ಕನ್ನಡವನ್ನ ಬೆಳೆಸ್ತೀರಾ ಅಂತೇಳಿ ನಂಬಿಕೆ ಇದೆ. ಈ ಒಂದು ಬಹುಜನ ಕನ್ನಡ ರಕ್ಷಣಾ ಸೇನೆಯ ವೇದಿಕೆ ವತಿ ವತಿಯಿಂದ ನನಗೆ ಮಾತಾಡಲಿಕ್ಕೆ ಅವಕಾಶ ಕೊಟ್ಟು ನನ್ನನ್ನು ಇಲ್ಲಿ ಕರೆಸಿ ಒಂದು ನಾಲ್ಕು ಮಾತುಗಳನ್ನು ನಿಮ್ಮೊಂದಿಗೆ ಹಂಚ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ವೇದಿಕೆ ಮುಖಂಡರುಗಳಿಗೂ ಹಾಗೂ ಮುಂದೆ ನೆರೆದಿರ್ತಕ್ಕಂಥ ಎಲ್ಲ ನನ್ನ ಆತ್ಮೀಯ ಅಭಿಮಾನಿ, ಕನ್ನಡ ಅಭಿಮಾನಿ ಬಂಧುಗಳಿಗೆ ವಂದಿಸಿ ನನ್ನ ಮಾತನ್ನ ಮುಕ್ತಾಯಗೊಳಿಸ್ತೀನಿ. ಜೈ ಭೀಮ್, ಜೈ ಕನ್ನಡಾಂಬೆ. ಏನು ಅದೇ ರೀತಿ ನಮ್ಮ ರಾಜ್ಯ ಯುವ ಘಟಕ ಅಧ್ಯಕ್ಷರಾದಂತಹ ಅವರ ಆದೇಶದ ಮೇರೆಗೆ ಈ ಭಾಗದ ಒಂದು ಗ್ರಾಮ ಪಂಚಾಯಿತಿ ಮಟ್ಟದಿಂದನೂ ಸಹ ಈ ಕನ್ನಡವನ್ನ ಕಟ್ಟತಕ್ಕಂಥ ಕೆಲಸ ಆಗ್ಬೇಕು ಅಂತೇಳಿ ಏನ್ ನಾನು ನಾನು ಒಂದು ಆದೇಶ ಮಾಡಿದ್ದೀನಿ. ಆ ಆದೇಶದಂತೆ ನಮ್ಮ ಯುವ ಘಟಕ ರಾಜ್ಯಾಧ್ಯಕ್ಷರು ಪ್ರಥಮ ಬಾರಿಗೆ ಗುಮ್ಮಕಲ್ಲು ಗ್ರಾಮ ಪಂಚಾಯಿತಿಯ ಗ್ರಾಮ ಪಂಚಾಯಿತಿ ಅಧ್ಯಕ್ಷರನ್ನಾಗಿ ನವಾಜ್ ಪಾಷಾ ಅಧ್ಯಕ್ಷರನ್ನಾಗಿ ಅವರನ್ನ ಕರ್ನಾಟಕ ನಾಡು ನುಡಿ ನೆಲ ಜಲ ಕಲೆ ಸಂಸ್ಕೃತಿ ಹಾಗೂ ಪರಂಪರೆಯ ಸಂರಕ್ಷಣೆ ಮತ್ತು ಬೆಳವಣಿಗೆಗಾಗಿ ಹಗಲಿರುಳೆನ್ನದೆ ಪ್ರಾಮಾಣಿಕ ಹಾಗೂ ನಿಸ್ವಾರ್ಥ ಸೇವೆ ಮನೋಭಾವದೊಂದಿಗೆ ಕಾರ್ಯವೆಸಗುತ್ತಿರುವ ಗುಮ್ಮಕಲ್ ಗ್ರಾಮ ಪಂಚಾಯತಿ ಅಧ್ಯಕ್ಷರನ್ನಾಗಿ ಸಾಮಾಜಿಕ ಕಳಕಳಿ ಹಾಗೂ ಸಂಘಟನಾ ಸಾಮರ್ಥ್ಯವನ್ನು ಗುರುತಿಸಿ ಅವರನ್ನ ಆಯ್ಕೆ ಮಾಡ್ತಾ ಇದ್ದೀವಿ. ಆ ಆಯ್ಕೆದಂತೆ ಕನ್ನಡಗೆ ಕನ್ನಡ ಅಭಿಮಾನವನ್ನು ಬೆಳೆಸ್ಕೊಂಡು ಕನ್ನಡಕ್ಕೆ ಯಾವುದೇ ಒಂದು ಧಕ್ಕೆ ತರದಂಗೆ, ಕನ್ನಡ ಸಂಘಟನೆಗೆ ಯಾವುದೇ ಒಂದು ಧಕ್ಕೆ ತರದಂಗೆ, ಕನ್ನಡ ಮನಸ್ಸುಗಳಿಗೆ ಯಾವುದೇ ರೀತಿಯ ನೋವಾಗದಂಗೆ ನಡ್ಕೊಬೇಕು ಅಂತ ಹೇಳಿ ನಾನು ಈ ವೇದಿಕೆ ಮುಖಾಂತರ ನಮ್ಮ ರಾಜ್ಯಾಧ್ಯಕ್ಷರು ಮತ್ತು ಇತರೆ ಮುಖಂಡರೊಂದಿಗೆ ಅವರಿಗೆ ಈ ಈ ಒಂದು ನೇಮಕಾತಿ ಮತ್ತು ಆದೇಶ ಪ್ರಮಾಣ ಪತ್ರವನ್ನ ನೀಡ್ತಾ ಇದ್ದೀವಿ. ಕೊಡಿ ಸರ್, ಕೊಡ್ರಿ.
नमस्ते क्या हम्म।
ಅದೇ ರೀತಿಯಾಗಿ
बड़ा पड़ला
ಬಹುಜನ ಕನ್ನಡ ರಕ್ಷಣಾ ಸೇನೆಯ ರಾಜ್ಯ ಯುವ ಘಟಕ ಅಧ್ಯಕ್ಷರಾದಂತಹ ಕನ್ನಡ ಅರ್ಬಾಜ್ರವರೇ ಹಾಗೂ ಬಹುಜನ ಚಳುವಳಿ ದಾಸಂಸ ತಾಲೂಕು ಅಧ್ಯಕ್ಷರಾದಂತಹ ರಾಜಣ್ಣರವರೇ ಹಾಗೂ ಬಹುಜನ ಚಳುವಳಿ ದಸಂಸ ಜಿಲ್ಲಾ ಸಂಘಟನಾ ಸಂಚಾಲಕರಾದಂತಹ ಕಲೀಂರವರೇ ಹಾಗೂ ಬಹುಜನ ಚಳುವಳಿ ದಸಂಸ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾದಂತಹ ಶಂಕರ್ರವರೇ ಹಾಗೂ ಅಪ್ಪಿ ಆಟೋ ಒಂದು ಘಟಕದ ಅಧ್ಯಕ್ಷರಾಗಿ ಈಗ ಕನ್ನಡ ರಕ್ಷಣಾ ಸೇನೆಯಲ್ಲಿ ಪ್ರಧಾನ ಕಾರ್ಯದರ್ಶಿಯಾಗಿ ಆಯ್ಕೆಯಾಗಿರ್ತಕ್ಕಂತಹ ಸಿದ್ಧಘಟ್ಟ ವೆಂಕಟರಾಮರವರೇ ಹಾಗೂ ನಮ್ಮ ಜಬೀವುಲ್ಲರವರೇ, ಮುಂದೆ ನೆರೆದಿರ್ತಕ್ಕಂಥ ಎಲ್ಲ ನನ್ನ ಆತ್ಮೀಯ ಬಂಧುಗಳೇ ಹಾಗೂ ಸುಲ್ತಾನ್ರವರೇ ಹಾಗೂ ಈ ಈ ಭಾಗದ ಗುಮ್ಕಲ್ಲಿ ಗುಮ್ಮಕಲ್ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಮುಖಂಡರಾದಂತಹ ಸತೀಶ್ರವರೇ, ಈಗಾಗಲೇ ಕನ್ನಡವನ್ನ ಕಟ್ಟತಕ್ಕಂಥ ಕೆಲಸ ಏನು ಅನ್ನೋದು ನಮ್ಮ ವೇದಿಕೆಯಲ್ಲಿರ್ತಕ್ಕಂಥ ಮುಖಂಡರು ತಿಳಿಸ್ಕೊಟ್ಟಿದ್ದಾರೆ.
चुप रहो बाप रे, थोड़ा गाल जला लेते बस। हमारी इज्जत हमारी इज्जत नहीं मजा।
ಹತ್ತೇ ಜನ ಇದ್ರೇನೋ ಸಾಕು, ಕನ್ನಡ ಕಟ್ಟತಕ್ಕಂಥ ಕೆಲಸ ಆಗ್ಬೇಕು. ನಮಗೇನಪ್ಪ ಸಾವಿರ ಜನ ಸೇರಿಲ್ಲ, ನೂರು ಜನ ಸೇರಿಲ್ಲ, ಐವತ್ತು ಜನ ಸೇರಿಲ್ಲ ಅಲ್ಲ ನಮ್ಮ ಮುಖ್ಯ ಅಲ್ಲ. ಕನ್ನಡವನ್ನ ಬೆಳೆಸ್ತಕ್ಕಂಥ ಮನಸ್ಸುಗಳು ಬೇಕು.
ಕನ್ನಡವನ್ನ ಕಟ್ಟತಕ್ಕಂಥ ಕೆಲಸ ಆಗ್ಬೇಕು. ಇವತ್ತು ಈ ಗಡಿಯಲ್ಲಿ ಒಂದು ಧ್ವಜಸ್ತಂಭ ಸ್ಥಾಪನೆ ಮಾಡಿದ್ದಾರೆ ಅಂತಂದ್ರೆ ಆ ಧ್ವಜಸ್ತಂಭದ ಕಡೆ ನಮ್ಮ ಕನ್ನಡದ ಬಾವುಟ ಬೆಳಗುತ್ತಾ ಇದೆಯಾ ಇಲ್ವಾ ಅನ್ನೋದನ್ನು ನಾವು ಗಮನಿಸ್ತಕ್ಕಂಥ ವ್ಯಕ್ತಿಗಳಾಗಿರ್ಬೇಕು. ಇವತ್ತು ಗಡಿಯಲ್ಲಿ ನಾವು ಆ ಕಡೆ ಆಂಧ್ರ, ಈ ಕಡೆ ಕರ್ನಾಟಕ, ಮಧ್ಯದಲ್ಲಿ ಧ್ವಜಸ್ತಂಭ ಇದೆ. ಅದರ ಕಡೆ ನಾವು ಎಷ್ಟು ಜನ ಕನ್ನಡ ಬಾವುಟವನ್ನ ದಿನನಿತ್ಯ ಕಟ್ಟತಕ್ಕಂಥ ಕೆಲಸ, ಕನ್ನಡವನ್ನ ಬೆಳೆಸ್ತಕ್ಕಂಥ ಕೆಲಸ, ಕನ್ನಡವನ್ನ ಉಳಿಸ್ತಕ್ಕಂಥ ಕೆಲಸ ಆಗ್ ಮಾಡ್ತಾ ಇರ್ತಕ್ಕಂಥ ವ್ಯಕ್ತಿಗಳು ಇಲ್ಲಿ ಬೆಳಿಬೇಕಾಗಿದೆ. ಅದಿಲ್ಲ ಅಂತಂದ್ರೆ ಕನ್ನಡವನ್ನು ಕಟ್ಟಲಿಕ್ಕೆ ಸಾಧ್ಯ ಇಲ್ಲ. ಯಾಕೆ ಅಂತಂದ್ರೆ ಕನ್ನಡ ಕಟ್ಟಬೇಕು, ಅದ ಕನ್ನಡವನ್ನ ನಾವು ಬೆಳೆಸಬೇಕು, ಕನ್ನಡವನ್ನ ನಾವು ಮಾತಾಡಬೇಕು, ಕನ್ನಡವನ್ನ ನಮ್ಮ ಮೈಗೂಡಿಸ್ಕೊಬೇಕು ಅಂತಂದ್ರೆ ನಮ್ಮ ರಕ್ತ ಪೂರ್ತಿ ಕನ್ನಡ ಆಗ್ಬೇಕು. ಮನೆ ಭಾಷೆ, ತಾಯಿ ಭಾಷೆ, ಮನೆಯಲ್ಲಿ ನಮ್ಮ ನಮ್ಮ ಸ್ವಂತ ಭಾಷೆ ಇರಬೇಕು. ಆಚೆ ಬರ್ತೀವಿ ಅಂತಂದ್ರೆ ನಾವು ತಿಂತಾ ಇರೋದು ಕರ್ನಾಟಕದ ಊಟ, ಕನ್ನಡ ಭಾಷೆ, ಕನ್ನಡ ನೆಲ, ಕನ್ನಡ ನೀರು, ಕನ್ನಡ ಉಸಿರು. ಇದನ್ನ ನಮ್ಮ ಮನದಾಳದಲ್ಲಿ ನಾವು ತುಂಬ್ಕೊಬೇಕು. ಆಗ ನಾವು ಕನ್ನಡವನ್ನ ಬೆಳೆಸ್ದಂಗೆ ನಮ್ಮ ರಕ್ತದಲ್ಲಿ ಕನ್ನಡ ಹರಿತಾ ಇದೆ ಅಂತೇಳಿ ನಾವು ತೋರಿಸ್ಕೊಬೋದು. ನಾವು ಎಲ್ಲಿ ನಾವು ನಾವು ಕನ್ನಡವನ್ನ ಮರೆಮಾಚಿ ಪರಭಾಷೆಗಳ ಪರಭಾಷೆಗಳ ಹಿಂದೆ ನಾವು ಹೋಗ್ತೀವೋ ಆಗ ನಾವು ಕನ್ನಡವನ್ನ ಕಟ್ಟಲಿಕ್ಕೆ ಸಾಧ್ಯ ಇಲ್ಲ. ನಾವು ಕನ್ನಡ ಮಾತಾಡಬೇಕು, ಕನ್ನಡ ಉಳಿಸ್ಕೊಬೇಕಂತಂದ್ರೆ ಇವತ್ತು ದೇಶ ಒಂದು ಕಡೆ ಏನು ಏನ್ ಹೇಳ್ತಾ ಇದೆ, ಆಗಿರ್ತಕ್ಕಂಥ ಕೇಂದ್ರ ಸರ್ಕಾರ ಏನ್ ಹೇಳ್ತಾ ಇದೆ ಇವತ್ತು ಗೊತ್ತಾ? ಒಂದೇ ಭಾಷೆ, ಒಂದೇ ಸಂಸ್ಕೃತಿ, ಒಂದೇ ಏನು ಒಂದೇ ನೆಲ ಆಗ್ಬೇಕು ಅನ್ನೋದು ಅವರದ್ದು ಒಂದು ದೊಡ್ಡ ಕುತಂತ್ರ ನಡೀತಾ ಇದೆ. ಅವ್ರಿದೇನು ಅಂತಂದ್ರೆ ಇರ್ತಕ್ಕಂಥ ದೇಶದಲ್ಲಿ ಇರ್ತಕ್ಕಂಥ ಎಲ್ಲ ಇವು ಹೋಗ್ಬಿಟ್ಟು ಹಿಂದಿ ಭಾಷೆ ಮಾತ್ರ ಮಾತಾಡಬೇಕು, ಹಿಂದಿಯನ್ನ ಪ್ರಥಮ ಭಾಷೆಯಾಗಿ ಮಾಡ್ಕೊಬೇಕು ಅನ್ನೋದು ಕೇಂದ್ರ ಸ್ಥಾನದ ಕುತಂತ್ರ. ಇದ್ರನ್ನ ಎಷ್ಟು ಜನ ನಾವು ಕನ್ನಡ ನಾಡಲ್ಲಿ ನಾವು ಆಲೋಚನೆ ಮಾಡ್ತಾ ಇದ್ದೀವಿ ಅಲ್ವಾ? ಅಂದಿನ ಕಾಲಘಟ್ಟದಲ್ಲಿ ನಾನು ಮೊನ್ನೆ ತಾನೇ ಹೇಳಿದೆ, ಏನು ಈ ಕನ್ನಡವನ್ನ ಕರ್ನಾಟಕವನ್ನ ನಾವು ಸ್ಥಾಪನೆ ಮಾಡಬೇಕು, ಕರ್ನಾಟಕ ಅನ್ನೋ ಒಂದು ಹೆಸರು ಬರಬೇಕು, ಕನ್ನಡವನ್ನು ಉಳಿಸಬೇಕು ಅಂತಂದ್ರೆ ಹಲವಾರು ಮಹನೀಯರು ಹೋರಾಟಗಳು ಮಾಡಿದ್ದಾರೆ, ಹಲವಾರು ಕವಿಗಳು, ಹಲವಾರು ಬುದ್ಧಿಜೀವಿಗಳು, ಹಲವಾರು ವಿಚಾರವಂತರು ಈ ಕನ್ನಡವನ್ನ ಕಟ್ಟತಕ್ಕಂಥ ಕೆಲಸ, ಕನ್ನಡವನ್ನ ಉಳಿಸ್ತಕ್ಕಂಥ ಕೆಲಸ, ಕರ್ನಾಟಕವನ್ನ ಒಂದು ಉಗಮ ಮಾಡಿಸ್ತಕ್ಕಂಥ ಒಂದು ಹೋರಾಟಗಾರರು ಬಹಳಷ್ಟು ಶ್ರಮೆಗಳು ಪಟ್ಟಿದ್ದಾರೆ.
अल्ले नಡಿ अब्बो ऐसा पकड़ वीडियो मेरे ये ये तेरा ती पकड़ रहे ये तेरी माँ की पकड़ रहे रे तमाशा करना वीडियो खराब होता है भाई अब्बो।
ಕನ್ನಡವನ್ನ ಕಟ್ಟಿ ಈ ಒಂದು ನಾಡಿಗೆ ಕರ್ನಾಟಕ ರಾಜ್ಯ ಅಂತೇಳಿ ಮೈಸೂರು ಪ್ರಾಂತ್ಯದಿಂದ ಇಲ್ಲದು ಇಲ್ಲಿಯವರೆಗೂ ಕನ್ನಡ ಕರ್ನಾಟಕವನ್ನು ಬೆಳೆಸ್ಕೊಂಡ್ ಬಂದಿದ್ದಾರೆ. ಆದ್ರೆ ನಿನ್ನೆ ಮೊನ್ನೆ ಕರ್ನಾಟಕವನ್ನ ಒಡಿಬೇಕು ಅಂತೇಳಿ ಕೆಲವು ಮನಸ್ಸುಗಳು ಪ್ರಯತ್ನ ಮಾಡ್ತಾ ಇದ್ದಾವಲ್ಲ, ಇದ್ರ ಬಗ್ಗೆ ನಾವು ಎಷ್ಟು ಜನ ನಾವು ಪ್ರಶ್ನೆ ಹಾಕೊಳ್ತಾ ಇದೀವಿ. ಕನ್ನಡ ಹೋರಾಟಗಾರರು ಇದುವರೆಗೂ ನಿನ್ನೆ ನಡೆದಿದೆ ಅದು, ಒಂದು ಶಾಸಕನೇ ನಮಗೆ ಕರ್ನಾಟಕ ಪ್ರತ್ಯೇಕ ಮಾಡಿಕೊಡಿ ಅಂತ ಹೇಳಿ ಕೇಳ್ತಾ ಇದ್ದಾರೆ.
ಲೌಡಕ್ ಬಾಲು.
ಆ ಶಾಸಕನ ಬಗ್ಗೆ ಕನ್ನಡ ಮನಸ್ಸುಗಳು ಇದುವರೆಗೂ ಧ್ವನಿ ಎತ್ತಲಿಲ್ಲ. ಕರ್ನಾಟಕವನ್ನ ಒಡಿತಕ್ಕಂಥ ವ್ಯಕ್ತಿ ಅವನು ಯಾವನೇ ಆಗಿರ್ಲಿ, ಕನ್ನಡ ಮನಸ್ಸು ಇಲ್ಲಿಂದ ರಾಜ್ಯದ ಉದ್ದಗಲಕ್ಕೂ, ಕರ್ನಾಟಕ ರಾಜ್ಯದ ಉದ್ದಗಲಕ್ಕೂ ಕರ್ನಾಟಕ ಕರ್ನಾಟಕವಾಗೇ ಇರಬೇಕು.
ನವಾಜ್ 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 ಪಕಡ್ರ ನವಾಜ್ ಕೈ.
ಇನ್ನಷ್ಟು ಜಿಲ್ಲೆಗಳಾಗ್ಲಿ ಆಗ್ಲಿ ಕರ್ನಾಟಕವನ್ನ ಒಡಿತಕ್ಕಂಥ ಕೆಲಸವನ್ನ ದಯವಿಟ್ಟು ಮಾಡ್ಲಿಕ್ಕೆ ಬರಬೇಡ್ರಿ. ನಿಮಗೆ ಅಧಿಕಾರ ಕೊಟ್ಟು ನಿಮ್ಮನ್ನ ಬೆಳೆಸಿ, ನಿಮಗೆ ಮತ ಕೊಟ್ಟು ನಿಮ್ಮನ್ನ ಗೆಲ್ಲಿಸಿ ಒಂದು ರಾಜ್ಯವನ್ನ ಆಳ್ಲಿಕ್ಕೆ, ನಮ್ಮ ತಾಲೂಕನ್ನ ಆಳ್ಲಿಕ್ಕೆ, ನಮ್ಮ ಜಿಲ್ಲೆಯನ್ನ ಆಳ್ಲಿಕ್ಕೆ, ನಮ್ಮ ಕರ್ನಾಟಕದ ಜನತೆಯ ಪರವಾಗಿ ಕೆಲಸ ಮಾಡಿ ಅಂತ ಹೇಳಿ ಕಳಿಸಿದ್ರೆ, ತಾವುಗಳು ವಿಧಾನಸೌಧಕ್ಕೂ ಕೇಂದ್ರ ಮಂತ್ರಿಗಳಿಗೆ ನೀವು ಪತ್ರ ಬರೀತೀರಲ್ಲ, ನಮಗೆ ಉತ್ತರ ಕರ್ನಾಟಕ ಅಂತೇಳಿ ನಮಗೆ ಪ್ರತ್ಯೇಕ ರಾಜ್ಯ ಮಾಡ್ಕೊಡಿ ಅಂತ ಹೇಳ್ಬಿಟ್ಟು, ನೀವೇನ್ ಹೊಟ್ಟೆಗೆ ಏನ್ ತಿಂತೀರಿ ಅಂತ ಹೇಳಿ ಕೂಡ ಈ ಸಂದರ್ಭದಲ್ಲಿ ನಾವು ಪ್ರಶ್ನೆ ಮಾಡ್ಬೇಕಾಗ್ತದೆ. ಯಾವುದೋ ಆಂಧ್ರದಲ್ಲಿರ್ತಕ್ಕಂಥ ಒಂದು ಇವರು ನಾವು ಪ್ರತ್ಯೇಕವಾಗಿ ತೆಲಂಗಾಣ ಆಗಿದೆ ಅಂತೇಳಿ ಹೆಸರಿಡ್ತೀಯಲ್ಲ, ನೀನು ಆಂಧ್ರದಲ್ಲಿ ಹುಟ್ಟಿದೀಯಾ ಕರ್ನಾಟಕದಲ್ಲಿ ಹುಟ್ಟಿದೀಯಾ ಅಂತೇಳಿ ನಿನಗೆ ನೀನೇ ಮೊದಲು ಪ್ರಶ್ನೆ ಮಾಡ್ಕೊಬೇಕು. ಪ್ರಶ್ನೆ ಮಾಡ್ಕೊಂಡಾಗ ಮಾತ್ರ ಇದು ಕರ್ನಾಟಕ ಕರ್ನಾಟಕವಾಗೇ ಉಳಿಬೇಕು. ಆ ಕರ್ನಾಟಕವನ್ನ ನಾವು ಬೆಳೆಸ್ತಕ್ಕಂಥ ಕೆಲಸ ಆಗ್ಬೇಕು. ಕರ್ನಾಟಕದಲ್ಲಿರ್ತಕ್ಕಂಥ ಜನತೆಗೆ ನಾವು ಒಳ್ಳೆ ಸಂದೇಶವನ್ನು ಕೊಡಬೇಕು. ನಮ್ಮಲ್ಲಿ ಯಾವೇ ಕೋಮುಗಲಭೆಗಳಿಗೆ ಆಸ್ಪದ ಕೊಡಬಾರ್ದು. ನಮ್ಮಲ್ಲಿ ಒಳ್ಳೆ ಕನ್ನಡ ಮನಸ್ಸುಗಳು ಬೆಳಿಬೇಕು ಅನ್ನೋ ಮನಸ್ಸುಗಳು ಬರಬೇಕು. ಅಂತ ಒಂದು ಮನಸ್ಸುಗಳನ್ನ ನಾವು ಬೆಳೆಸ್ಕೊಂಡಾಗ ಮಾತ್ರ ನಮ್ಮ ಕರ್ನಾಟಕವನ್ನ ಅಖಂಡ ಕರ್ನಾಟಕ ಅಂತ ಹೇಳಿ ಕೂಡ ನಾವು ಹೇಳಲಿಕ್ಕೆ ದೊಡ್ಡ ಮನಸ್ಸುಗಳು ಅವಾಗ ಉದ್ಭವ ಉದ್ಭವ ಆಗ್ತವೆ. ಅಂತ ಇದಕ್ಕೆ ನಾವು ದಾರಿ ಕೊಡಬೇಕು. ಇಂಥ ಒಂದು ಕೆಟ್ಟ ಮನಸ್ಸುಗಳನ್ನ ದಯವಿಟ್ಟು ಇದೇನು ಇವತ್ತು ಗಡಿ ಭಾಗದಲ್ಲಿ ನಮ್ಮ ಕನ್ನಡ ಅರ್ಬಾಜ್ ಅವರು ಚಿಕ್ಕದಾಗಿ ಚೊಕ್ಕವಾಗಿ ಕಾರ್ಯಕ್ರಮ ಆಯೋಜನೆ ಮಾಡಿದ್ರೆ ಕೂಡ ನಾನು ಹೇಳೋದೊಂದೇನೆ, ಎಲ್ಲಿಂದ ಎಲ್ಲಿವರೆಗೂ ಕನ್ನಡ ಕಟ್ತೀವಿ ಅಂತಂದ್ರೆ ಪೂರ್ತಿ ನನ್ನ ಎಲ್ಲ ಸಹಪಾಠಿಗಳ ಅವರೊಂದಿಗೆ ನಿಮಗೆ ಕೈ ಬಲಪಡಿಸ್ತಕ್ಕಂಥ ಒಂದು ಶಕ್ತಿಯನ್ನ ನಾವು ತುಂಬ್ತೀವಿ. ಕನ್ನಡ ಕಟ್ತಕ್ಕಂಥ ಕೆಲಸ ಆಗ್ಬೇಕು, ಕನ್ನಡ ಕಾರ್ಯಕ್ರಮಗಳಾಗಬೇಕು. ಅವರು ತೆಲುಗು ಭಾಷೆ, ತಮಿಳು ಭಾಷೆ, ಉರ್ದು ಭಾಷೆ ಇದ್ರೆ ಕೂಡ ಅವರನ್ನ ಪುಸಲಾಯಿಸಿ ಕನ್ನಡ ಮಾತನಾಡ್ತಕ್ಕಂಥ ಒಂದು ವ್ಯವಸ್ಥೆ ನಿರ್ಮಾಣ ಆಗ್ಬೇಕು. ಕನ್ನಡ ಕಲ್ಕೊಂಡಿದ್ದಾಗ ಕನ್ನಡದ ಕರ್ನಾಟಕದಲ್ಲಿ ಎಲ್ಲೋದ್ರೇನು ಸಹ ನಾವು ಜಯಗಳಿಸಬಹುದು ಅಂತ ಹೇಳಿ ಕೂಡ ಈ ವೇದಿಕೆ ಮುಖಾಂತರ ನಾನು ನಿಮ್ಗೆ ಹೇಳಲಿಕ್ಕೆ ಇಚ್ಛಿಸ್ತೀನಿ. ಹಂಗಾಗಿ ಕನ್ನಡವನ್ನ ಉಳಿಸ್ತಕ್ಕಂಥ ಕೆಲಸ ನನ್ನ ಎಲ್ಲ ಬಂಧುಗಳು.